ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, ಬೆಂಗಳೂರು.
ಪೂರ್ಣಪ್ರಮತಿ 25 ವರ್ಷಗಳ ಹಿಂದೆ ಅಲ್ಲಿಯ ಪ್ರಿನ್ಸಿಪಾಲರು ಮತ್ತು ಇಲ್ಲಿ ಒಂದು ವಿಶೇಷವಾದಂಥ ಶಾಲೆ ನಾವು ಓಪನ್ ಮಾಡಿದ್ವಿ. ಒಂದು 20-25 ಜನ ಅವರಿಗೆ ರೆಗ್ಯುಲರ್ ಸಿಲೆಬಸ್ ಜೊತೆಯಲ್ಲಿ ಅವರಿಗೆ ಬೇರೆ ಬೇರೆ ನಮ್ಮ ಸಂಸ್ಕೃತಿ ಬಗ್ಗೆ, ಇದ್ರ ಬಗ್ಗೆ, ಅದ್ರ ಬಗ್ಗೆ ಎಲ್ಲನೂ ಒಂಚೂರು ಹೇಳ್ಕೊಡ್ಬೇಕು, ನೀವು ಪರಿಸರದ ಬಗ್ಗೆ ಎಲ್ಲ ಬಂದು ನಮಗೆ ಪಾಠ ಮಾಡಬೇಕು, ಮಕ್ಕಳಿಗೆ ಹೇಳ್ಕೊಡ್ಬೇಕು ಹಂಗೆ ಅಂತ ಕೇಳಿಕೊಂಡ್ರು. ಅವರೆಲ್ಲ ಬ್ರಿಲಿಯಂಟ್ ಮಕ್ಕಳು, ಭಾಳ ಬ್ರಿಲಿಯಂಟ್ ಮಕ್ಕಳು. ಮತ್ತು ತುಂಬಾ ಅವರು ಶಿಸ್ತು ಅಂದರೆ ಅವ್ರಿಗೆ ಸಂಸ್ಕೃತದ ಬಗ್ಗೆ ಮತ್ತು ನಮ್ಮ ಧರ್ಮಶಾಸ್ತ್ರದ ಬಗ್ಗೆ ಎಲ್ಲರ ಬಗ್ಗೆ ಕೂಡ ತಂದೆ ತಾಯಂದಿರು ಅದನ್ನು ಹೇಳ್ಕೊಡ್ತಾರೆ, ಶಾಲೆಯಲ್ಲಿ ಹೇಳ್ಕೊಡ್ತಾರೆ. ಸೊ ಅವ್ರ ಜೊತೆಯಲ್ಲಿ ಮಾತಾಡೋಕ್ಕೂ ಪ್ರಾರಂಭ ಆಯಿತು. ಪ್ರಾರಂಭ ಆದಮೇಲೆ ಸೊ ನಾನು ಗಿಡ ಮರ ಬಳ್ಳಿ ಇನ್ನೊಂದು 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 ಇದನ್ನೆಲ್ಲನೂ ಅವರ ಹಂತಕ್ಕೋಗಿ, ಅಂದರೆ ಆ ಲೆವೆಲ್ಗೆ ಹೋಗಿ ಮಾತಾಡಬೇಕು. ನೀವು ಲ್ಯಾಟಿನು, ಗ್ರೀಕು ಮತ್ತು ಇನ್ನೊಂದು ಇನ್ನೊಂದು ಸೈಂಟಿಫಿಕ್ಕಾಗಿ ಜೊತೆಗೆ ಅದಕ್ಕೆ ಒಂದು ಎಕಾಲಜಿ ಅಂದರೆ ಏನು, ಮಣ್ಣು ಅಂದರೆ ಏನು, ಹೇಗೆ ಆ ವೈವಿಧ್ಯತೆ ಡೈವರ್ಸಿಟಿ ಹೆಂಗೆ ಬಂತು, ಯಾಕೆ ಬಂತು, ಒಂದೇ ಜಾತಿಯ ಮರದಲ್ಲಿ ಈಗ ಹಲಸಿನ ಮರ ಎಷ್ಟು ಜಾತಿಯ ಹಲಸಿನ ಹಣ್ಣು ಬಂತು, ಯಾಕೆ ಆ ರೀತಿಯಾದಂಥ ಒಂದೇ ಥರ ಯಾಕಿರೋಲ್ಲ, ಇದು ಯಾರು ಮಾಡ್ತಾರೆ, ಈ ಡೈವರ್ಸಿಟಿ ಹೆಂಗೆ ಬಂತು, ಈ ಪಾಲಿನೇಷನ್ ಹೆಂಗೆ ಬಂತು, ಸೊ ಅದರದ್ದು ಪೋಲನ್ನು ಬೇರೆ ಕಡೆಯಿಂದ ಬಂದಾಗ ಅದೇ ಮರದಲ್ಲೇ ಬೇರೆ ಥರ ಹಣ್ಣು ನೆಕ್ಸ್ಟ್ ಇಯರ್ಗೆ ಬರ್ಬೋದು. ಅದು ಯಾಕೆಂದರೆ ಅದು ಪೋಲನ್ನೇ ಬೇರೆದು ಬಂದಿರುತ್ತೆ, ಆದರೆ ಅದು ಗೊತ್ತಾಗೋದಿಲ್ಲ. ಅದು ತಾಯಿ ಸದ್ಗುಣಗಳೆಲ್ಲ ಒಟ್ಟಿಗೆ ಬಂದುಬಿಡ್ತವೆ ಚೆನ್ನಾಗಿ ಪ್ಯಾಕೇಜು. ಆದರೆ ಈ ಮೇಲ್ ಪೋಲನ್ ಗ್ರೀನಿಂದ ಬರ್ತದಲ್ಲ, ಇದೆಲ್ಲ ಕೇಳಿದಾಗ ಅವ್ರಿಗೆ ಒಂದು ಆಶ್ಚರ್ಯ ಆಗ್ತಿತ್ತು. ಸೊ ಫೀಲ್ಡಿಗೆ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಹೋಗಿ ಬರ್ತೀವಿ, ನೀವು ಮಕ್ಕಳ ಜೊತೆಯಲ್ಲಿ ಮಾತಾಡಿ ಅಂದ್ಕೊಂಡು ಒಂದು ಸತಿ ಸಾವಂದುರ್ಗಕ್ಕೆ ಕರ್ಕೊಂಡೋದೆ. ಸಾವಂದುರ್ಗದಲ್ಲಿ ಎಲ್ಲ ಮಾತಾಡಿಕೊಂಡು ಮಾತಾಡಿಕೊಂಡು ಅಲ್ಲಿ ಒಂದೊಂದು ಮರ ಏನು ಮಾಡುತ್ತೆ, ಮುಟ್ಟಿದ್ರೆ ಮುನಿ ಅಂದರೆ ಯಾಕೆ ಅದು ಮುಚ್ಕೊಂಡ್ಬಿಡುತ್ತೆ, ಈ ರೀತಿ ಎಲ್ಲನೂ ಮಾತಾಡಿದಾಗ ಅದು ಈ ಲತಾ ಅಂದ್ಬಿಟ್ಟಿದ್ರೆ ಒಬ್ಬರು ಸಂಸ್ಕೃತ MA ಮಾಡಿದ್ದಾರೆ ಅಮ್ಮ, ಅವರು ಇದನ್ನೆಲ್ಲ ಒಂದು ಪುಸ್ತಕ ರೂಪದಲ್ಲಿ ಬರೆದಿದ್ದಾರೆ. ತುಂಬ ಚೆನ್ನಾಗಿ ಬರೆದಿದ್ದಾರೆ, ತುಂಬ ಮುದ್ದಾಗಿ ಬರೆದಿದ್ದಾರೆ. ನಾನು ಹೇಳಿದ್ದನ್ನೆಲ್ಲನೂ ಕೇಳಿಕೊಂಡು ಅದನ್ನು ವೆರಿಫೈ ಮಾಡಿ ಅದು ಇವತ್ತಿಗೂ ಕೂಡ ಆ ರೀತಿಯಾದಂಥ ಪುಸ್ತಕಗಳು, ಇನ್ನು ಬೇರೆ ಬೇರೆ ಥರದ ಪುಸ್ತಕಗಳು ಮಕ್ಕಳಿಗೆ ಅರ್ಥ ಆಗೋ ರೀತಿಯಲ್ಲಿ ಈ ವಿಜ್ಞಾನದ ಅಂಶಗಳು ಕೂಡ ಸೇರಿಸಿ ಅಧ್ಯಯನ ಮಾಡಿ ಅವರು ಫರ್ದರ್ ಸ್ಟಡಿ ಮಾಡಿ, ನಾನು ಹೇಳ್ದಂಗೆ ಅವರು ಬರೆದಿಲ್ಲ, ಅದನ್ನು ವೆರಿಫೈ ಮಾಡಿದ್ದಾರೆ. ಅದು ಭಾಳ ಮುಖ್ಯ. ಅದರ ಅಥೆಂಟಿಸಿಟಿನ ವೆರಿಫೈ ಮಾಡಿ ಅದನ್ನು ಬರೆದಿದ್ದಾರೆ. ಅಂಥ ಒಂದು ಪುಸ್ತಕನೂ ಮಾಡಿದ್ದಾರೆ ಅಂಥವು. ಆಮೇಲೆ ಅವ್ರನ್ನೆಲ್ಲನೂ ಪೇರೆಂಟ್ಸ್ನ ಕರ್ಕೊಂಬರೋರು, ಟೀಚರ್ಸು ಇಲ್ಲಿರೋರು, ಪೇರೆಂಟ್ಸು ಟೀಚರ್ಸು ವಿದ್ಯಾರ್ಥಿ ಅವ್ರ ಮಕ್ಕಳು. ಅಂದರೆ ಇಲ್ಲಿ ಏನಾಗ್ತಿತ್ತು ಅಂತಂದರೆ, ಬರೀ ಮಕ್ಕಳಿಗೆ ಹೇಳೋದ್ರ ಜೊತೆಗೆ ಪೇರೆಂಟ್ಸ್ಗೂ ಅದು ತಲುಪಿದಾಗ ಶಿಕ್ಷಕರಿಗೂ ಟೀಚರ್ಸ್ಗೂ ಅದು ಗೊತ್ತಾದಾಗ ಅದು ಒಂದು ರೀತಿಯಲ್ಲಿ ಒಂದು ಫುಲ್ ಪ್ಯಾಕೇಜ್ ಆಗುತ್ತೆ. ಇಲ್ಲಿದ್ರೆ ಈ ಮಕ್ಕಳು ಈ ಪ್ರಶ್ನೆಗಳೇನಾದರೂ ಮನೇಲಿ ಕೇಳಿದಾಗ ಅವ್ರಿಗೆ ಅವ್ರು ಸರಿಯಾಗಿ ಉತ್ತರ ಕೊಟ್ಟಿಲ್ಲ ಅಂತಂದರೆ ಅದು ಉಪಯೋಗ ಆಗೋಲ್ಲ. ಸೊ ಪೇರೆಂಟ್ಸು ಇದ್ದಾಗ ಇವ್ರು ಏನಾದರೂ ಇಲ್ಲಿ ಅವು ಕಾನ್ಸಂಟ್ರೇಷನ್ ಕಡಿಮೆ ಮಕ್ಕಳಿಗೆ, ಒಂದು 5 ನಿಮಿಷ 10 ನಿಮಿಷ 15 ನಿಮಿಷ ಕಾನ್ಸಂಟ್ರೇಟ್ ಮಾಡ್ಬೋದು. ಆಮೇಲೆ ಅವರು ಡೈವರ್ಟ್ ಆಗಿಬಿಡ್ತಾರೆ. ಸೊ ಆಮೇಲೆ ಇನ್ನಿಲ್ಲಿ ಯಾವಾಗಲೂ ಡೌಟ್ ಬರುತ್ತೆ. ಸೊ ಆ ಡೌಟನ್ನ ಕ್ಲಾರಿಫೈ ಮಾಡ್ಕೊಳ್ಳೋದಕ್ಕೆ ಅಲ್ಲಿ ಪೇರೆಂಟ್ಸ್ ಇದ್ದರೆ, ತಾಯಿಂದಿರಿದ್ದರೆ ಅವರು ಕೇಳಿಕೊಂಡು ಕಲ್ತ್ಕೊತಾರೆ. ಒಂದೇ ಸರ್ತಿ ಕಲಿಯೋಕ್ಕಾಗೋದಿಲ್ಲ. ಇದು ನನ್ನ ಅನುಭವದಲ್ಲಿ ಈ ರೀತಿಯಾದಂಥ ಒಂದು ಎಜುಕೇಷನ್ ಸಿಸ್ಟಮ್ ಇದನ್ನೆಲ್ಲನೂ ಪೂರ್ಣ ಪ್ರಮತಿಯಲ್ಲಿ ವಿಶೇಷವಾಗಿ ಈ ಒಂದು ಈ ರೀತಿಯಾದಂಥ ವ್ಯವಸ್ಥೆ ಇನ್ನು ಯಾವುದೇ ಶಾಲೆಯಲ್ಲಿ ಮಾಡಲ್ಲ. ಬೇರೆ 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 ಹೈಟೆಕ್ಸ್ ಇದು ಇದ್ದಾವೆ, ಅವರು ಹೈಟೆಕ್ ಶಾಲೆಗಳು, ಅವರು ಸಾವಿರಾರು ಲಕ್ಷಾಂತರ ರೂಪಾಯಿ ಡೊನೇಷನ್ ತೆಗೆದುಕೊತಾರೆ, ಬೇರೆ ಎಲ್ಲ ಹೇಳ್ಕೊಡ್ತಾರೆ. ಈ ರೀತಿ ಆದಂಥ ಒಂದು ವಿದ್ಯಾಭ್ಯಾಸ ನಡೀತಾ ಇಲ್ಲ. ಇದನ್ನು ಪೇರೆಂಟ್ಸು, ಟೀಚರ್ಸು, ವಿದ್ಯಾರ್ಥಿಗಳು. ಸೊ ಕೆಲವು ಈ ಮಾರಲ್ ಸೈನ್ಸ್ ಅಂತ ಹೇಳ್ತೀವಲ್ಲ, ನೀತಿ ಪಾಠ ಅಂತ ನಮಗೆಲ್ಲನೂ ಇತ್ತು ನಾನು ಓದುವಾಗ. ಅದು ಲಾಸ್ಟ್ ಪೀರಿಯಡಲ್ಲಿ ಇರೋದು ನೀತಿ ಪಾಠ ಮಾಡೋದಕ್ಕೆ, ಆದರೂ ಇಂಟ್ರೆಸ್ಟಿಂಗ್ ಆಗಿರೋದು. ಸೊ ಆ ನೀತಿ ಅವು ಇಲ್ಲ. ಸೊ ಈ ರೀತಿಯಲ್ಲಿ ಇವತ್ತಿನ ದಿವಸದಲ್ಲಿ ಸೊ ನಾವು ಕಲ್ಕೆರೆ ಕರ್ಕೊಂಡು ತಾಯಂದಿರು, ಟೀಚರ್ಸು, ಮಕ್ಕಳು ಇಲ್ಲಿ ಕರ್ಕೊಂಡು ಹೋದಾಗ ಒಂದು ಸಾವಿರಾರು ಪ್ರಶ್ನೆಗಳು ಕೇಳೋರು ಮಕ್ಕಳು. ಒಬ್ಬ ಹುಡುಗ ಸ್ವಲ್ಪ ಶಾರ್ಪ್, ಕಲ್ಕೆರೆಯಲ್ಲಿ ತುಂಬ ಶಾರ್ಪ್ ಅವನು. ನೀವೇನು ಹೇಳ್ತೀರಿ, ಗಿಡಕ್ಕೆ ಜ್ಞಾನ ಇದೆಯಾ, ಮರಕ್ಕೆ ಜ್ಞಾನ ಇದೆಯಾ, ಏನೋ ಹೇಳ್ತೀರಿ ನೀವು. ಅವನು ಅವನಿಗಿರೋ ತಿಳುವಳಿಕೆಯಲ್ಲಿ ಅದನ್ನು ಕೇಳ್ದ. ಜೀವ ಅನ್ನೋದು ಇಲ್ಲ, ಸೋಲ್ ಅನ್ನೋದು ಇಲ್ಲ, ಅದಕ್ಕೇನೂ ಇಲ್ಲ, ನೀವು ಹೇಳೋದೆಲ್ಲ ತಪ್ಪು, ಏನು ಹೇಳ್ತೀರಿ, ಹೇಗೆ ಕನ್ವಿನ್ಸ್ ಮಾಡ್ತೀರಿ ಅವನ್ನ? I took it as a challenge. So this is the type of people who are pessimistic or they will become perverted intelligence ಅಂತಾರೆ. Perverted intelligence are perverted intelligence people will do very big harm to the society. So ಅವ್ರನ್ನ ಸರಿಪಡಿಸೋದು ಶಾಲೆಯ ಒಂದು ದೊಡ್ಡ ಜವಾಬ್ದಾರಿ, ಪೇರೆಂಟ್ಸ್ ಒಂದು ದೊಡ್ಡ ಜವಾಬ್ದಾರಿ. ಯಾಕೆಂದರೆ ಅವ್ರಿಗೆ ಬೈ ಬರ್ತೆ ಬಂದುಬಿಟ್ಟಿರ್ತದೆ, ಅದು ಯಾವ ಕಾರಣಗಳಿಂದ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಅಂಥವರು ಇವತ್ತಿನ ಸಮಾಜದಲ್ಲಿ ಸುಮಾರು ನನ್ನ ಪ್ರಕಾರವಾಗಿ 70% ಮಕ್ಕಳು ಈ ಸ್ಥಿತಿಯಲ್ಲಿರ್ತಾರೆ. ಹಾರ್ಡ್ಲಿ ಒಂದು 10% ಮಾಡ್ರೇಟ್ ಆಗಿರ್ತಾರೆ. ಒಂದು 2-3% ಮಕ್ಕಳಲ್ಲಿ ಸ್ವಲ್ಪ ವರ್ಚ್ಯೂಸ್ನ ಫಾಲೋ ಮಾಡೋರು, ಸದ್ಗುಣಗಳು ಇಟ್ಕೊಂಡು ನಡ್ಕೊಂಡು ಓದೋರು, ಕಲಿಯೋರು. ಇವತ್ತಿನ ಸ್ಥಿತಿಯಿಂದ ಅದನ್ನೇ ನಾನು ಸದಾನಂದ ಗೌಡರು ಲಾ ಮಿನಿಸ್ಟರ್ ಆಗಿದ್ದಾಗ ನಾನು ಅವಾಗ CMCದಲ್ಲಿ ಚೇರ್ಮನ್ ಆಗಿದ್ದೆ, Children Movement for Civic Awareness ಅಂತ. ನಾವೊಂದು ನ್ಯಾಷನಲ್ ಲೆವೆಲಲ್ಲಿ ಅಧ್ಯಯನ ಮಾಡಿದ್ವಿ. ಅದೇ ಶಾಲಾ ಮಟ್ಟದಲ್ಲಿ ಮತ್ತು PUC level ಮಟ್ಟದಲ್ಲಿ, ಡಿಗ್ರಿ ಲೆವೆಲ್ ಮಟ್ಟದಲ್ಲಿ, ಮೂರು ಲೆವೆಲಲ್ಲಿ ಸಿಟಿಸನ್ಸ್ ರೆಸ್ಪಾನ್ಸಿಬಿಲಿಟಿ ಬಗ್ಗೆ ನಮ್ಮ ಜವಾಬ್ದಾರಿ ಆ್ಯಸ್ ಎ ಹ್ಯೂಮನ್ ಬೀಯಿಂಗ್ಸ್ ಏನು ಅನ್ನೋದನ್ನು ಒಂದು ಸ್ಯಾಂಪಲಿಂಗ್ ಮಾಡಿ ಸ್ಟಡಿ ಮಾಡಿದ್ವಿ. ನಮಗೆ ಆಶ್ಚರ್ಯ ಆಗಿದ್ದೇನಂತಂದರೆ, nearly 70% of the adolescents highly perverted. So school ಲೆವೆಲಲ್ಲಿ ಸ್ವಲ್ಪ ಪರವಾಗಿಲ್ಲ. ಸೊ ಇದನ್ನು ನಾನು ಹೇಳಿದೆ, ಸರ್ ಇದು ನಾವು ಅಧ್ಯಯನ ಮಾಡಿದ್ವಿ, ಕೊಟ್ಟಿದ್ದೀವಿ, ಡಾಕ್ಯುಮೆಂಟ್ರಿ ಮಾಡಿದ್ವಿ, ಅದನ್ನು ಅಧ್ಯಯನ ಮಾಡಿದ್ದೀವಿ, ಇವರೆಲ್ಲರೂ ಕ್ರಿಮಿನಲ್ಸ್ ಆಗ್ತಾರೆ. ನೀವು ಎಷ್ಟು ಜೈಲು ಖಾನೆಗಳು ಮಾಡ್ತೀರಿ, ನೀವು ಎಷ್ಟು ಪೊಲೀಸಿನ ಮಾಡ್ತೀರಿ, ನೀವು ಎಷ್ಟು ಕೋರ್ಟ್ಗಳು ಮಾಡ್ತೀರಿ ನೀವು, ಸರ್ ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ, ನೀವು ಸರಿಪಡಿಸೋದಕ್ಕೆ ಟ್ರೈ ಮಾಡಿ. Prevention is cheap and best ಅಂತ. ಅಲ್ಲೇ ಕ್ರಿಮಿನಲ್ಸ್ನ ನೀವು ಅಡ್ರೆಸ್ ಮಾಡಿ ಅಲ್ಲಲ್ಲೇ ಸರಿಪಡಿಸ್ಕೊಂಡು ಬಂದರೆ ಅಂದರೆ ಅಟ್ಲೀಸ್ಟ್ 50% ಆದರೂ ನಿಮಗೆ ಬರ್ಡನ್ ಕಡಿಮೆ ಆಗುತ್ತೆ ಅಂದ್ಕೊಂಡು ಅವ್ರಿಗೆ ಪುಸ್ತಕನೂ ಕೊಟ್ಟೆ. ಅವ್ರಿಗೆ ಏನೋ ಅದಕ್ಕೆ ಇವತ್ತುವರೆಗೂ ಕೂಡ ನಾನು ಹೆಚ್ಚು ಗಮನ ಕೊಡ್ತಾ ಇಲ್ಲ. ಅಂದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, very vital things to become a useful citizens. ನಾಗರಿಕರು ನಾಗರಿಕತೆಯನ್ನು ಸ್ಪ್ರೆಡ್ ಮಾಡೋದ್ರಲ್ಲಿ ಸರ್ಕಾರದ ಎಲ್ಲ ಕಡೆಯೂ, ಅದು ಯೂನಿವರ್ಸಿಟಿನಲ್ಲಿ ಇಲ್ಲಿ ಇಲ್ಲಿ ಎಲ್ಲ ಕಡೆಗೂ ಕೂಡ ತುಂಬಾ ಮಾತಾಡೋಕ್ಕೆ ಶುರು ಮಾಡಿದ್ರೆ ತುಂಬಾ ನೋವಾಗುತ್ತೆ, ತುಂಬಾ ಕೆಟ್ಟದಾಗಿ ಮಾತಾಡಬೇಕಾಗುತ್ತೆ. ಒಳ್ಳೆಯವ್ರನ್ನ ನಾವು ಮೈಕ್ರೋಸ್ಕೋಪ್ ಹಾಕ್ಕೊಂಡು ಹುಡುಕಿದ್ರೂ ಸಿಕ್ಕೋದು ಕಷ್ಟ. ಒಳ್ಳೆ ಟೀಚರ್ಸು, ಒಳ್ಳೆ ವಿದ್ಯಾರ್ಥಿಗಳು ಅವರಷ್ಟು ಅವರೇ ಏನೋ ಒಂದು ಕ್ವಾಲಿಟಿನ ರಿಟೈನ್ ಮಾಡಿಕೊಂಡು ಬೆಳೀತಾರೆ ವಿನಃ not by institutions.
ಎಲ್ಲ ಇನ್ಸ್ಟಿಟ್ಯೂಟ್ಸು ಇದು ಪೂರ್ಣಪ್ರಮತಿ ಇದನ್ನು ಮಾಡಿದ್ರು. ಇದನ್ನು ಮಾಡಿದಾಗ ನಾವು 3ನೇ ಕ್ಲಾಸಿಂದ ಪ್ರಾರಂಭ ಮಾಡಿ 10ನೇ ಕ್ಲಾಸು PUC ಲೆವೆಲ್ವರೆಗೂ ಹೊಟ್ಟೋಯ್ತು. ಹೊಟ್ಟೋದಾಗ ಆ PUC level ಹುಡುಗರು ಬ್ರಿಲಿಯಂಟ್ ಆಗಿಬಿಟ್ರು. ಅವರೆಲ್ಲರೂ ಫಸ್ಟ್ ಕ್ಲಾಸ್ ಮಾರ್ಕ್ಸ್ ತೆಗೆದುಕೊಂಡು ತುಂಬ ಚೆನ್ನಾಗಿ ಸ್ಕೋರ್ ಮಾಡಿಕೊಂಡು ಒಳ್ಳೊಳ್ಳೆ ಸ್ಥಾನಕ್ಕೆ ಹೊರಟೋದ್ರು. ಅಂದರೆ ನೀವು ಹಂತ ಹಂತವಾಗಿ ಅವ್ರನ್ನ ಬೆಳೆಸ್ಕೊಂಡು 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 ಅವ್ರನ್ನ ಯೂಸ್ಫುಲ್ ಸಿಟಿಸನ್ಸ್ನ ಮಾಡೋದಕ್ಕೆ ಪೂರ್ಣ ಪ್ರಮತಿ ಪ್ರಯತ್ನ ಮಾಡ್ತಾರೆ. ಪೂರ್ಣ ಪ್ರಮತಿಯ ದೊಡ್ಡ ಕಾಂಟ್ರಿಬ್ಯೂಷನ್ ಅದು. ಇವತ್ತು ತುಂಬ ದೊಡ್ಡದಾಗಿ ಆಗ್ಬಿಟ್ಟಿದೆ, ತುಂಬ ದೊಡ್ಡದಾಗಿ ಆಗ್ಬಿಟ್ಟಿದೆ. ಅಲ್ಲಿ ಸ್ವಲ್ಪ ಕೊರತೆಗಳಿದ್ದಾವೆ, ಅದನ್ನು ನಾನು ಹೇಳ್ತೀನಿ ಅವರಿಗೆ, ಇದನ್ನು ಸ್ವಲ್ಪ ಸರಿಪಡಿಸ್ಬೇಕು, ಇದು ಈ ಆ್ಯಂಗಲಲ್ಲಿ ಹೋಗಬಾರ್ದು, ಈ ದಿಕ್ಕಲ್ಲಲ್ಲ, ಈ ದಿಕ್ಕಲ್ಲೇ ಹೋಗ್ಬೇಕದು. ಅದು ದಿಕ್ಕಿಗೆ ನೀವು ಬೇರೆ ಟ್ಯಾಗ್ ಮಾಡೋಕ್ಕೆ ಹೋಗಬೇಡಿ. ನೀವು you should become a human being. Human ಬೀಯಿಂಗಿಗೆ ಜಾತಿ, ಕುಲ, ಮತ, ಇನ್ನೊಂದು ಇನ್ನೊಂದು ಮತ್ತೊಂದು ಏನೂ ಇಲ್ಲ. ಅದನ್ನು ಬಿತ್ತಬೇಡಿ. ಅದನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ಬಂದು ಮಾತಾಡೋಕೆ ಬಂದಾಗ ಮಾತಾಡ್ಸೋಕೆ ಬಿಡಬೇಡಿ ನೀವು ಅಂದ್ಕೊಂಡು. ಅದೇನಾಗುತ್ತೆ ಅಂತಂದರೆ, ನನಗೆ ಅಲ್ಲಿ ಕಂಡಂಥ ಒಂದು ಲೋಪ ಏನಂತಂದರೆ, ಇದು ಎಲ್ಲನೂ ಕರೀತಾರೆ ಕೆಲವರು ಇದನ್ನು, you are different, discrimination bad, ಅದು ಆಗಬಾರ್ದು ಅಂತ ನನ್ನ ಇಚ್ಛೆ. ಅದನ್ನು ನಾನು ಹೇಳ್ತಾನೆ ಇರ್ತೀನಿ. ಯಾವತ್ತು ನಾವು ಪೂರ್ಣ ಪ್ರಮತಿನಲ್ಲಿ ಒಳ್ಳೊಳ್ಳೆ ತಾಯಂದಿರಿದ್ದಾರೆ, ಒಳ್ಳೊಳ್ಳೆ ಇವರು, ಸುಮಾರು ಅವ್ರ ಜೊತೆಲಿ ಇಂಟ್ರ್ಯಾಕ್ಟ್ ಮಾಡಿದ್ದೀನಿ, ಟೀಚರ್ಸ್ ಜೊತೆಲಿ ಇಂಟ್ರ್ಯಾಕ್ಟ್ ಮಾಡಿದ್ದೀನಿ, ಪೇರೆಂಟ್ಸ್ ಜೊತೆಲಿ ಇಂಟ್ರ್ಯಾಕ್ಟ್ ಮಾಡಿದ್ದೀನಿ, ಅವ್ರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀನಿ. ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಆಗಿದೆ, ಆಗ್ಬೋದು ಅನ್ನಿಸ್ತದೆ. ಭಾಳಷ್ಟು ಜನ ಮೆಚ್ಕೊತಾರೆ, ಭಾಳಷ್ಟು ಜನ ಅದು ಇಲ್ಲೆಲ್ಲ ನಮ್ಮ ಅದನ್ನು ಅಂದರೆ ಇವತ್ತು India should take a lead in developing ಅದನ್ನು ಸಿವಿಲೈಸೇಷನ್ ಅಂದರೆ ಏನು ಅಂದ್ಕೊಂಡು ಅದು ನಮ್ಮ ಜವಾಬ್ದಾರಿ ಇದೆ. ಬೇರೆ ಯಾವ ದೇಶದಲ್ಲಿ ಇಷ್ಟೊಂದು ಪ್ರಿಂಟೆಡ್ ಮೆಟೀರಿಯಲ್ಲು, ನಾಲೆಡ್ಜು ಇಲ್ಲ. ಸೊ ಇದನ್ನು ಇಲ್ಲೆಲ್ಲ ಅವರು ಕ್ರಿಶ್ಚಿಯನ್ಸು, ಇವರು ಮುಸ್ಲಿಮ್ಸು, ಅವರು ಇವರು ಅದನ್ನೆಲ್ಲ ಬಿಟ್ಟು ಇನ್ನು ಸ್ವಲ್ಪ ಎತ್ತರಕ್ಕೆ ಹೋಗಿ ಅವ್ರನ್ನ ಸರಿಪಡಿಸಿ, ಅವ್ರದ್ದು ಏನೋ ಮಾಡ್ಕೊಳ್ಳಿ, ಪರವಾಗಿಲ್ಲ, ಅವ್ರದ್ದು ಯಾವುದೋ ದೇವರು ಏನು ಕತೆಯೋ ಏನೋ ಮಾಡ್ಕೊಳ್ಳಿ, ಅವ್ರ ಜೊತೆಲಿ ಒಳ್ಳೆಯ ಮನುಷ್ಯರನ್ನು ಮಾಡಿ. ನೀವು ಕ್ರಿಮಿನಲ್ಸನ್ನು ಮಾಡೋಕೆ ಹೋಗಬೇಡಿ. ನೀವು don't instigate for criminal activities, insult ಮಾಡೋಕೆ ಹೋಗಬೇಡಿ ನೀವು. ಟಾಲರೆನ್ಸ್ ಬೇಕು ನಮಗೆ. ಈಗ ಗುರುಗಳಿಗೆ ಟಾಲರೆನ್ಸ್ ಬೇಕು. ಇಲ್ಲೆಲ್ಲ ಒಂದು ಕತೆ ಓದಿದೆ ನಾನು. ಒಂದು ಆಶ್ರಮದಲ್ಲಿ 50 ಜನ ಹುಡುಗರಿರ್ತಾರೆ, ಗುರುಗಳು ಪಾಠ ಹೇಳ್ತಾ ಇರ್ತಾರೆ. ಅಲ್ಲಿ ಕಳ್ತನ ಆಗುತ್ತೆ, ಆಶ್ರಮದಲ್ಲಿ ಕಳ್ತನ ಆಗುತ್ತೆ. ಕಳ್ತನ ಆದಾಗ ಯಾರು ಕಳ್ಳ ಅಂದ್ಕೊಂಡು ಇದು ಹಿಂಗೆ ನಡ್ಕೊಂಡು ಹೋಗುತ್ತೆ.
ಹುಡುಗರಿಗೆ ಅವ್ರ ಗುರುಗಳಿಗೆ ಹೇಳ್ತಾರೆ, ಇಂಥವನ್ನೇ ಕಳ್ತನ ಮಾಡಿದ್ದೇನೆ, ಅವನು ಓಡಿಸ್ಬೇಡಿ ನೀವು ಅಂತ. ಗುರುಗಳು ಓಡಿಸಲ್ಲ ಅವನ್ನ. ನೋಡು, ಕಳ್ತನ ಮಾಡ್ತಾ ಇದ್ದೇನೆ, ಸರಿ ನನಗೆ ಗೊತ್ತಾಯಿತು, ಹೇಳಿದ್ದೀನಿ ಮಾಡಬೇಡ ಅಂತ, ಮತ್ತೆ ಕಳ್ತನ ಮಾಡ್ತಾನೆ, ಮತ್ತೆ ಕಳ್ತನ ಮಾಡ್ತಾನೆ. ಎಲ್ಲ ಶಿಷ್ಯಂದರು ಬಿಟ್ಟೋಗ್ಬಿಡ್ತಾರೆ, ಕಳ್ಳ ಒಬ್ಬನೇ ಉಳ್ಕೊತಾನೆ. ಗುರುಗಳು ಏನು ಹೇಳ್ತಾರೆ ಅಂತಂದರೆ, ನೀವೆಲ್ಲರೂ ಒಳ್ಳೆಯವರಾಗ್ಬಿಟ್ಟಿದ್ರೆ ನಿಮಗೇನು ನಾನು ಪಾಠ ಮಾಡೋ ಅವಶ್ಯಕತೆ ಇಲ್ಲ. ಒಬ್ಬ ಕಳ್ಳನ್ನು ಸರಿಪಡಿಸ್ಬಿಟ್ರೆ ಇಡೀ ಗ್ರಾಮದಲ್ಲಿ ಕಳ್ತನಗಳಾಗೋದಿಲ್ಲ. Elimination of a rogue, correction of a rogue is important ಅಂತ. ಅದಕ್ಕೆ ಅವ್ರಿಗೆ ನೋಬೆಲ್ ಪ್ರೈಸ್ ಬಂತು ರಾಮಕೃಷ್ಣ ಅವ್ರಿಗೆ. ಅದು ರೋಗ್ ಅನ್ನೋನ್ನ ಎಲಿಮಿನೇಷನ್ ಮಾಡಬೇಕಾಗಿದ್ರೆ ಇಡೀ ಸಮಾಜ ಸೇರಿಕೊಂಡು ಅವ್ರು ಸರಿಪಡಿಸ್ಕೊಂಡ್ರೆ ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳು ಪರಿಹಾರ ಆಗಿಬಿಡ್ತವೆ.
ಹೌದು.
ಸೊ ಇದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಸೊ ಇದು ಒಂದು ನನಗೆ ಪೂರ್ಣ ಪ್ರಮತಿಯಿಂದ ನನ್ನ ಕಾಂಟ್ರಿಬ್ಯೂಷನ್ ಎಷ್ಟರ ಮಟ್ಟಿಗೆ ಆಗಿದೆ. ಕೆಲವು ಪುಸ್ತಕಗಳು ಪ್ರಿಂಟ್ ಮಾಡಿದ್ದಾರೆ, ಹೇಳಿದ್ದಾರೆ. ಅವರು ಲತಾ ಅನ್ನೋರು ತುಂಬ ಒಳ್ಳೆಯ ಸ್ಕಾಲರು, ಅವ್ರ ಜೊತೆಯಲ್ಲಿ ಸಂಪರ್ಕದಲ್ಲಿದ್ದೀನಿ. ಸುಮಾರು ನಾವಿಬ್ಬರು, ಅವ್ರಿಗೆ ಪುರ್ಸೊತ್ತಿಲ್ಲ, ಭಾಳ ದೊಡ್ಡ ಕೆಲಸಗಳು ಮಾಡ್ಕೊಂಡಿರ್ತಾರೆ. ಪುರ್ಸೊತ್ತಾದಾಗ ಬಂದು ಕೂತ್ಕೊತಾರೆ ನನ್ನ ಹತ್ರ, ಒಂದು 3, 4, 5 ಗಂಟೆ ಕೂತ್ಕೊಂಡು ಬರ್ಕೊತಾರೆ, ಹೇಳ್ತಾರೆ. ಆಮೇಲೆ ಅದರ ಅಧ್ಯಯನ ಮಾಡ್ತಾರೆ, ಅದನ್ನು ವೆರಿಫೈ ಮಾಡ್ತಾರೆ, ಆಮೇಲೆ ಪ್ರಿಂಟ್ ಮಾಡ್ತಾರೆ. ಅಷ್ಟೆಷ್ಟು ತಾಳ್ಮೆ ಅಥವಾ ಜ್ಞಾನ ನನಗಿಲ್ಲ. ಸೊ ನಾನು ಏನೋ ಒಂದು ಅಷ್ಟು ಹೇಳಿದ್ದೇನೆ, ಈಗ ನಿಮ್ಗೆ ಹೇಳ್ತೀನಲ್ಲ, ಅದನ್ನು ನೀವು ಸರಿಪಡಿಸಿ ಮೀಡಿಯಾಕ್ಕೆ ಕಳಿಸ್ಕೊಡ್ತೀವಿ. ಆ ರಿಫೈನ್ಮೆಂಟ್ ಎಲ್ಲ ಮಾಡೋದಕ್ಕೆ ಆಗುತ್ತೆ. ಆಯಮ್ಮ ಲತಾ ಅವ್ರು ಮಾಡ್ತಾಯಿದ್ದಾರೆ. ಅದಕ್ಕೆ ಅಲ್ಲಿ ಎಲ್ಲರೂ ಬೆಂಬಲನೂ ಕೊಡ್ತಾಯಿದ್ದಾರೆ. ಬೇರೆ ಬೇರೆ ಹಿರಿಯರು ಎಲ್ಲರೂ ಇದ್ದಾರೆ ಅಲ್ಲಿ. ಅವರೆಲ್ಲನೂ ಕೂಡ ನನ್ನ ಬಗ್ಗೆ ಸ್ವಲ್ಪ ನನ್ನ ಮಾತಿಗೆ ಮನ್ನಣೆ ಇದೆ, ಗೌರವನೂ ಕೊಡ್ತಾರೆ. ಇದು ನನಗೆ ಒಂದು ಮೆಚ್ಚತಕ್ಕಂಥ ಒಂದು ವಿಷಯ. ಅಂದರೆ ನಾನು ಸ್ವಲ್ಪ ಮಟ್ಟಿಗೆ ಅವರಲ್ಲಿ ಇರ್ತಕ್ಕಂಥ ವಿದ್ಯೆಯ ಜೊತೆಗೆ ಇದನ್ನೂ ಸೇರಿಸಿ ಒಂದು ಪ್ಯಾಕೇಜ್ ಕೊಡ್ತಾಯಿದ್ದೀನಿ. ಆ ಪ್ಯಾಕೇಜು ತಂದೆ ತಾಯಿಗೆ, ಶಿಕ್ಷಕರಿಗೆ, ಮಕ್ಕಳಿಗೆ ತಲುಪ್ತಾ ಇದೆ. ಒಂದು ಅದರಲ್ಲಿ ಒಂದು ಎಷ್ಟರ ಮಟ್ಟಿಗೆ ಯಾರ್ಯಾರು ರಿಸೀವ್ ಮಾಡ್ಕೊತಿದ್ದಾರೋ ಗೊತ್ತಿಲ್ಲ. ಆದರೆ ಒಂದು ನನಗೆ ಸಂತೋಷ ಆಗೋದು, ನಾನು ಹೋದಾಗ ನಾನು ಗುರುತಿಸ್ತಾರೆ ಎಲ್ಲರೂ, ಪ್ರೀತಿಯಿಂದ ಮಾತಾಡಿಸ್ತಾರೆ. ನೀವು ಹೇಳಿದ್ದು ನಮಗೆ ಚೆನ್ನಾಗಿ ಅದು ನೋಡಿದೆ, ನಾನು ಅದು ಮಾಡಿದ್ದೀನಿ, ಅದು ನನಗೆ ಹೆಲ್ಪ್ ಆಯಿತು. ನಮ್ಮ ಹುಡುಗ ಅವನು ಇಷ್ಟು ಪರ್ವರ್ಟೆಡಾಗಿ ಮಾತಾಡ್ತಾ ಇದ್ದ, ಆಮೇಲೆ ನಿಮ್ಮ ಹತ್ರ ಅವನು ಮಾತಾಡಿದ ಮೇಲೆ ಅವನು ನೀವು ಸರಿಪಡಿಸಿದ್ರಿ ಅಂದ್ಕೊಂಡು ಅವನು ಒಪ್ಕೊಂಡ, ಸರಿಯಾದ. ನಮ್ಮ ಮಾತಿಗೆ ಎಲ್ಲನೂ ವಿರುದ್ಧ ಮಾತಾಡ್ತಿದ್ದ, ಈಗ ಆ ಹುಡುಗ ಸರಿಯಾಗಿದ್ದಾನೆ ಅಂದ್ಕೊಂಡು. ಇಂಥ ಮಕ್ಕಳು ಸುಮಾರು ಜನ. ಅದು ಕೌನ್ಸಿಲಿಂಗ್ ಅಂತ ಏನು ಹೇಳ್ತಾರೆ, ಸೈಕಲಾಜಿಕಲ್ ಇದು ಇದು ಅದು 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 ಕೌನ್ಸಿಲಿಂಗ್ ಬೇರೆ. ಸೊ ಈ ರೀತಿಯಾದಂಥ ಒಂದು ಅವಕಾಶ ಅವ್ರು ಕೊಟ್ಟಿದ್ದರು, ಅದು ಆಗ್ತಾಯಿತ್ತು.
ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, Bengaluru.
ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು. ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು ಸಳ ಅಟ್ ಸಕಲೇಶ್ಪುರ ಬೇಲೂರು, ಹೊನ್ನಾರು ಅಟ್ ನೆಲಮಂಗಲ ಬೆಂಗಳೂರು, ಕೊಡಗು ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ 35 ನಿಮಿಷ ಅಂತರದಲ್ಲಿದೆ ಹೊನ್ನಾರು ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸಳ ಫಾರ್ಮ್ನಲ್ಲಿ 55 ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ. ಇನ್ಯಾಕೆ ತಡ, ಇಂದೇ ಬುಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ www.krushika.org 9986800600.